ತಗೊಂಡಾಗ ಇವರು ಎಷ್ಟು ಮಗ್ನರಾಗ್ತಾ ಇದ್ರು ಓದೋದ್ರಲ್ಲಿ ಅಂತ ಒಂದು ಸಣ್ಣ ಕತೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಹೀಗೆ ಒಂದು ಸಲ ಗ್ರಂಥಾಲಯದಲ್ಲಿ ಏನ್ ಮಾಡಿದ್ರಂದ್ರೆ ಓದೋದಕ್ಕೆ ಅಂತ ಹೋಗ್ತಾರೆ. ಅವ್ರು ಏನಾಗಿದ್ರು ಅನ್ಯತಾ ಭಾವಿಸಬಾರ್ದು. ಯಾಕೆಂದ್ರೆ ಇವ್ರೇನು ಕೆಳವು ಜಾತಿಯ ವರ್ಗದವರು ಆಗಿರೋದ್ರಿಂದ ಇವರಿಗೆ ಕುರ್ಚಿಯ ಒಂದು ವ್ಯವಸ್ಥೆ ಇರೋದಿಲ್ಲ ಗ್ರಂಥಾಲಯದಲ್ಲಿ. ಏನೇ ಇದ್ರು ಮೂಲೆಯಲ್ಲಿ ಕುತ್ಕೊಂಡೇ ಓದಬೇಕು. ಅದಕ್ಕೋಸ್ಕರ ಒಂದು ಪುಸ್ತಕವನ್ನ ತಗೊಂಡು ಒಂದು ಮೂಲೆಯಲ್ಲಿ ಕುತ್ಕೊಂಡು ಓದ್ತಾ ಕೂತಿರ್ತಾರಂತೆ. ಅವನು ಗ್ರಂಥಾಲಯ ಕಸ ಹೊಡಿಯೋನ್ ಬರ್ತಾನಲ್ಲ, ಕಸ ಹೊಡಿಯೋನ್ ಬಂದು ಒಂದು ಇಡೀ ಗ್ರಂಥಾಲಯವನ್ನ ಕಸ ಹೊಡಿತಾನೆ, ಸ್ವಚ್ಛ ಮಾಡ್ತಾನೆ. ಇಲ್ಲಿ ಯಾರು ಇಲ್ಲ ಬಿಡು ಅಂತ ಹೇಳಿ ಬಾಗ್ಲು ಹಾಕೊಂಡು ಹೋಗ್ಬಿಡ್ತಾನಂತೆ. ಬಾಗ್ಲಕೊಂಡು ಹೋಗ್ಬಿಡ್ತಾನೆ. ಆದ್ರೆ ಬಾಗ್ಲಕ್ಕೊಂಡು ಅಲ್ಲಿ ಬೀಗ ಹಾಕೊಂಡು ತಿರ್ಗಾ ಮನೆಗೆ ಹೋಗಿ ಊಟ ಮಾಡಿ ಮಲಗಿ ತಿರ್ಗಾ ಬೆಳಗ್ಗೆ ಯಥಾ ಹೊತ್ತು ಯಾವಾಗ ಒಂದ್ ಕಸ ಹೊಡಿಬೇಕು, ಯಾವಾಗ ಒಂದ್ ಸ್ವಚ್ಛ ಮಾಡ್ಬೇಕು, ಅದೇ ಒಂದು ಸಮಯಕ್ಕೆ ಬಂದು ಅವ್ನು ಸ್ವಚ್ಛ ಮಾಡ್ತಾ ಇರ್ತಾನಂತೆ. ಆಗ ಡಾಕ್ಟರ್ BR Ambedkar ಹಾಗೇ ಓದ್ತಾ ಕೂತಿರ್ತಾರಂತೆ. ಆಗ ಇನ್ನೇನು ಈ ಕಸ ಹೊಡಿಯೋನ್ ಕೇಳಬೇಕು, ನೀವಿನ್ನು ಮನೆಗೆ ಹೋಗಿಲ್ವಾ ಅಂತ. ಆಗ ಡಾಕ್ಟರ್ BR Ambedkar ಅವರೇ ಕೇಳ್ತಾರಂತೆ, ನೀವಿನ್ನು ಮನೆಗೆ ಹೋಗಿಲ್ವಾ ಅಂತ. ನೋಡಿ, ಅವಾಗ ಕಸ ಹೊಡಿಯೋನ್ ಹೇಳ್ತಾನಂತೆ, ನೋಡಪ್ಪ ನಾನು ನಿನ್ನೆ ಬಂದಿದ್ದೆ, ಈಗ ಸಾಯಂಕಾಲ ಬಂದು ಕಸ ಹೊಡೆದು ಹೋಗಿದ್ದೆ ಮನೆಗೆ, ಯಥಾವತ್ತು ಬೆಳಗ್ಗೆ ಆಗಿದೆ, ಬೆಳಗ್ಗೆ ಬಂದು ಕಸ ಹೊಡಿತಿದ್ದೀನಿ, ನೀನು ಓದ್ತಾನೆ ಕೂತಿದ್ಯಾ, ಒಂದು ರಾತ್ರಿ ಕಳೆದು ಹೋಗಿದೆ, ನೀ ಹೋಗು ಮನೆಗೆ ಅಂತ ಹೇಳ್ತಾರಂತೆ. ನೋಡಿ, ಇದ್ರಲ್ಲಿ ನಾವು ಅರ್ಥ ಮಾಡ್ಕೋಬೇಕು, ಅವ್ರು ಓದುವಾಗ ಹಗಲು ಯಾವುದು ರಾತ್ರಿ ಯಾವುದು ಅನ್ನೋದೇ ಗೊತ್ತಾಗ್ತಾ ಇರ್ಲಿಲ್ಲಂತೆ. ಅಷ್ಟು ಮಗ್ನರಾಗಿ ಅವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಪುಸ್ತಕವನ್ನ ಓದ್ತಾ ಇದ್ರು ಅಂತ. ಅದಕ್ಕೆ ಅನ್ಸುತ್ತೆ ಇವತ್ತಿನ ಒಂದು ಕಾಲದಲ್ಲಿ ಅಂದು ಅಂತ ಒಂದು ಅಸ್ಪೃಶ್ಯರಿಗೆ ಅಷ್ಟು ನಾವು ಕೀಳು ಮಟ್ಟದಲ್ಲಿ ಹಿಂಸಿಸ್ತಾ ಇರುವಂತ ಅಂತ ಕಾಲದಲ್ಲಿ ಈ ಇಡೀ ಭಾರತದ ಬುನಾದಿಯಾಗಿರ್ತಕ್ಕಂಥ ಸಂವಿಧಾನ ರಚಿಸಲಿಕ್ಕೆ ಕಾರಣ ಆಗಿದ್ದು ಅಂತ. ಅವರಷ್ಟೇ ಅಲ್ಲದೆ ಈ ಒಂದು ಆಡೂರಿನ ನನ್ನಲ್ಲಿರ್ತಕ್ಕಂಥ ಒಂದು ಎಲ್ಲಷ್ಟು ಕಲೆಗೆ ಇಷ್ಟೊಂದು ಬೆಲೆ ಕೊಟ್ಟು ನನ್ನನ್ನ ಆಯ್ಕೆ ಮಾಡಿ ಇಲ್ಲಿ ಈ ಒಂದು ಸಾವಿತ್ರಿಬಾಯಿ ಫುಲೆ ಅವರ ಒಂದು ಪುರಸ್ಕಾರವನ್ನ ನೀಡಿದ್ದೀರಿ. ಅದಕ್ಕೋಸ್ಕರ ಆಡೂರಿನ ಎಲ್ಲ ಸಮಸ್ತ ನಾಗರಿಕರಿಗೂ ಕೂಡ ನನ್ನ ಹೃತ್ಪೂರ್ವಕವಾದಂತಹ ಕೃತಜ್ಞತೆಗಳನ್ನ ಕೋರ್ತೇನೆ. ಅದೇ ರೀತಿ ಇನ್ನೊಂದು ಕೃತಜ್ಞತೆಯನ್ನ ಕೋರ್ಬೇಕು ನಿಮ್ಮ ಹತ್ರ. ಇಡೀ ನಾಡಿಗೆ ನನ್ನ ಒಂದು ಮಾತನ್ನ, ನನ್ನ ತೊದಲುಡಿಗಳನ್ನ ಪರಿಚಿತ ಇದ್ದಂತ ಮೊದಲ ಊರು ಯಾವ್ದಾದ್ರೂ ಇದ್ರೆ ಅದು ನಮ್ಮ ಆಡೂರು ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ. ಅದಕ್ಕೋಸ್ಕರ ಮತ್ತೊಮ್ಮೆ ಆಡೂರಿಗೆ ಮತ್ತೊಮ್ಮೆ ಕೃತಜ್ಞತೆಗಳನ್ನ ನಾನು ಕೋರ್ತೇನೆ. ಅದೇ ರೀತಿ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಒಂದು ಎರಡು ಮಾತನಾಡ್ತಾನೆ, ಸಮಯದ ಅಭಾವ, ಎರಡೇ ಮಾತುಗಳನ್ನ ಆಡ್ತೇನೆ. ಏನಪ್ಪಾ ಅಂತಂದ್ರೆ, ಸಾವಿತ್ರಿಬಾಯಿ ಫುಲೆ ಅವರು ಮಹಾರಾಷ್ಟ್ರದ ನಾಯಾಗಾವ್ನಲ್ಲಿ 1831 ಜನವರಿ 3ರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಜನಿಸ್ತಾರೆ. ಆಗ ಏನಾಗುತ್ತೆ ಅಂತಂದ್ರೆ, ಕೇವಲ ಆಗಿನ ಕಾಲದಲ್ಲಿ ಕೇವಲ 9 ವರ್ಷವಿದ್ದಾಗ ಸಾವಿತ್ರಿಬಾಯಿ ಫುಲೆ ಅವರ ಒಂದು ಮದುವೆ ಆಗಿಬಿಡುತ್ತಂತೆ. ಅವ್ರು ಯಾರ ಜೊತೆ ಮದುವೆ ಮಾಡ್ಕೊಳ್ತಾರೆ ಅಂತಂದ್ರೆ, ಜ್ಯೋತಿಬಾ ಫುಲೆ ಅವರು ಕೇವಲ 13 ವರ್ಷ ಇದ್ದಾಗ ಅವರಿಬ್ಬರಿಗೂ ಮದುವೆ ಆಗುತ್ತೆ. ಆ ಗಂಡ ಹೆಂಡತಿ ಆಗ್ತಾರಲ್ಲ, ಆ ಗಂಡ ಹೆಂಡತಿಗೆ ಕಲ್ಸ್ಕೊಟ್ಟಿರ್ತಕ್ಕಂಥ ಮೊದಲ ಕೆಲಸವೇ ಓದೋದನ್ನ ಬರೆಯೋದನ್ನ. ಯಾಕೆಂದ್ರೆ ಅವಳು ಆಗಿನ ಒಂದು ಕಾಲದಲ್ಲಿ ಕೀಳ ಜಾತಿಯಿಂದ ಹುಟ್ಟಿದವಳು, ಕೀಳು ವರ್ಗದಲ್ಲಿ ಹುಟ್ಟಿದವಳು ಅಂತ ಒಂದು ಸಮಯವಿದ್ದಾಗ ಅವ್ರಿಗೆ ಓದ್ಲಿಕ್ಕೆ ಬರೀಲಿಕ್ಕೆ ಬರ್ತಾ ಇರ್ಲಿಲ್ಲ. ಆಗ ತನ್ನ ಗಂಡ ಏನಾಗಿದ್ದ ಅಂದ್ರೆ ಪ್ರೈಮರಿ ಸ್ಕೂಲ್ ಮಾಸ್ತರ್ ಆಗಿದ್ದ. ಅದಕ್ಕೋಸ್ಕರ ಆ ಜ್ಯೋತಿ ಫುಲೆ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಇವ್ರಿಗೆ ಕಲಿಸ್ಕೊಡ್ತಾರಂತೆ. ಆ ದೈವ ಜೋಡಿ ಇಬ್ಬರಿಗೂ ಏನಾಗುತ್ತೆ ಅಂತಂದ್ರೆ, ಈ ಯಾಕೆ ನಾವು ಆ ಮಹಿಳೆಯರಿಗೆ ಶಿಕ್ಷಣವನ್ನ ಕೊಡಬಾರ್ದು, ಈ ಮಹಿಳೆಯರು ಯಾಕೆ ಶಿಕ್ಷಣದಿಂದ ವಂಚಿತರಾಗ್ತಾ ಇದ್ದಾರೆ, ಈ ಶಿಕ್ಷಣವನ್ನ ಯಾಕೆ ಅವ್ರಿಗೆ ಕೊಡಬಾರ್ದು ಅನ್ನೋ ಒಂದು ಯೋಚನೆ ಆ ಗಂಡ ಹೆಂಡತಿ ಇಬ್ಬರ ತಲೆಯಲ್ಲಿ ಓಡುತ್ತಂತೆ. ಅದೇನಾಗುತ್ತೆ ಅಂತಂದ್ರೆ, ಆ ಇಬ್ರು ಏನ್ ಗಂಡ ಹೆಂಡತಿ ಇರ್ತಾರಲ್ಲ, ಈ ಸಾವಿತ್ರಿಬಾಯಿ ಫುಲೆ ಮತ್ತು ಈ ಒಂದು ಜ್ಯೋತಿಬಾ ಫುಲೆ ಇಬ್ರು ಏನ್ ಮಾಡ್ತಾರೆ ಅಂತಂದ್ರೆ, ಏನೇ ಆಗ್ಲಿ ನಾವು ಈ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ದೊರಕಿಸೇ ದೊರಕಿಸೋಣ ಅಂತ ಏನ್ ಮಾಡ್ತಾರೆ ಅಂತಂದ್ರೆ ಅವರು ಮುಂದೆ ನಡೀತಾರಂತೆ. ಆಗ ಏನಾಗುತ್ತೆ ಅಂದ್ರೆ, ಇಡೀ ಊರಲ್ಲಿ ಅವರು ಮೊದಲನೇ ಶಾಲೆನ ತೆರೀತಾರಂತೆ. ಅದು ಕೇವಲ ಹೆಣ್ಣು ಮಕ್ಕಳಿಗೆ ಮಾತ್ರ. ಆಗಿನ ಒಂದು ಕಾಲದಲ್ಲಿ ಕೇವಲ 8 ವಿದ್ಯಾರ್ಥಿನಿಗಳು ಮಾತ್ರ ಆ ಒಂದು ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ರು. ಆದ್ರೆ ಈ ಒಂದು ಸಮಯ ಒಂದು ಉರುಳ್ತಾ ಹೋದಾಗ, ಕಾಲಗಳು ಉರುಳ್ತಾ ಹೋದಾಗ, ಈ ದಿನಗಳು ಉರುಳ್ತಾ ಹೋದಾಗ, ಆ ತದನಂತರ ಏನಾಗುತ್ತೆ ಅಂದ್ರೆ, ಅದೇ ಶಾಲೆಯಲ್ಲಿ 150ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರು ಏನ್ ಮಾಡ್ತಾರೆ ಅಂದ್ರೆ ಆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡ್ತಾರೆ ಅಂತ. ನೋಡಿ, ಇದ್ರಲ್ಲಿ ನಾವು ಅರ್ಥ ಮಾಡ್ಕೋಬೇಕು ಈ ಒಂದು ಜ್ಯೋತಿಬಾ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಒಂದು ತಾಕತ್ತು ಎಂತದ್ದಿತ್ತು ಅಂತ. ಆ ಸಾವಿತ್ರಿಬಾಯಿ ಫುಲೆ ಅವರು ಬರೀ ಕೇವಲ ಒಂದೇ ಶಾಲೆಯನ್ನ ಅವರು ಏನ್ ಮಾಡ್ಲಿಲ್ಲ, ತೆರೀಲಿಲ್ಲ. ಅವರು ತಮ್ಮ ಜೀವನದಲ್ಲಿ ಒಟ್ಟು 18 ಶಾಲೆಗಳನ್ನ ಏನ್ ಮಾಡ್ತಾರೆ ಅಂದ್ರೆ ತೆರೀತಾರೆ ಅನ್ನೋದನ್ನ ನಾವೆಲ್ಲರೂ ಗಮನದಲ್ಲಿಟ್ಟುಕೋಬೇಕು ಅಂತ. ನೋಡಿ, ಅಂದಿನ ಒಂದು ಕಾಲದಲ್ಲಿ ಎರಡನೇ ಒಂದು ಶಾಲೆಯಲ್ಲಿ ನಿರ್ಮಾಣ ಆಗುತ್ತೆ ಅಂತಂದ್ರೆ ಈ ಮುಸ್ಲಿಂ ಹೆಣ್ಣು ಮಗಳ ಮನೆಯಲ್ಲಿ ಎರಡನೇ ಶಾಲೆ ಶುರುವಾಗುತ್ತೆ. ಆ ಮುಸ್ಲಿಂ ಹೆಣ್ಣು ಮಗಳ ಹೆಸರು ಫಾತಿಮಾ ಶೇಖ್ ಅಂತ. ಆ ಇಡೀ ಭಾರತದ ಮುಸ್ಲಿಂ ಮೊದಲ ಶಿಕ್ಷಕಿನೇ ಫಾತಿಮಾ ಶೇಖ್ ಅಂತ ನಾವು ಹೇಳ್ಬೋದು. ನೋಡಿ, ಅಂತವರ ಮನೆಯಲ್ಲಿ ಏನಾಗುತ್ತೆ ಅಂದ್ರೆ ಎರಡನೇ ಶಾಲೆ ಶುರುವಾಗುತ್ತೆ. ಆ ಎರಡನೇ ಬಹಳಷ್ಟು ಜನರ ಒಂದು ತಲೆಯಲ್ಲಿ ಕಾಡ್ತಾ ಇರ್ಬೋದು. ಆದ್ರೆ ಆಗಿನ ಒಂದು ಕಾಲ ಅಂತ ತಗೊಂಡಾಗ ಅವ್ರು ಮಾಡಿದ್ದು ಸರಿನೇ. ಯಾಕೆ ಅಂತಂದ್ರೆ ಒಂದು ಸಣ್ಣ ಕತೆ ಹೇಳ್ತೀನಿ. ಏನಪ್ಪಾ ಅಂತಂದ್ರೆ, ಯಾವಾಗ ಈ ಹೆಣ್ಣು ಮಕ್ಕಳಿಗೆ ಅಕ್ಷರದ ಕೊರತೆ ಇತ್ತು, ಯಾವಾಗ ಮಹಿಳೆಯರಿಗೆ ಶಿಕ್ಷಣದ ಕೊರತೆ ಇತ್ತು, ಯಾವಾಗ ಅಸ್ಪೃಶ್ಯರಿಗೆ ಶಾಲೆಯ ಕೊರತೆ ಇತ್ತು, ಯಾವಾಗ ಹೆಣ್ಣು ಮಕ್ಕಳಿಗೆ ಬರೀ ಕತ್ತಲ ಕೋಣೆಯೇ ಸೀಮಿತವಾಗಿತ್ತು, ಯಾವಾಗ ಮಹಿಳೆಯರಿಗೆ ಬರೀ ಅಡುಗೆ ಮನೆಯೇ ಒಂದು ಸೀಮಿತವಾಗಿತ್ತು, ಯಾವಾಗ ಸ್ತ್ರೀಯರಿಗೆ ಆಕೆ ಸಾವಿತ್ರಿಬಾಯಿ ಫುಲೆ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಅಂತ. ನೋಡಿ, ಅವರನ್ನ ಒಂದೇ ದಿನ ಸ್ಮರಿಸಿದ್ರೆ ಸಾಕಾಗೋದಿಲ್ಲ, ನಾವು ದಿನಕ್ಕೂ ಮಾಡಬೇಕು ಅವರ ಮನನ. ಅಂದ್ರೆ ಮಾತ್ರ ಈ ಹೆಣ್ಣು ಮಕ್ಕಳ ಜೀವನ ಪಾವನ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ ಬಂಧುಗಳೇ ಅಂತ. ನೋಡಿ, ಸಾವಿತ್ರಿಬಾಯಿ ಫುಲೆ ಅವರು ಅಂತ ತಗೊಂಡಾಗ ಅವರ ಜೀವನ ಕಾಲದಲ್ಲಿ ಎಷ್ಟು ಕಷ್ಟಗಳನ್ನು ಅನುಭವಿಸ್ತಾರೆ ಅಂತಂದ್ರೆ, ಅವ್ರು ಮಾಡಿದ್ದು ಸರಿನೇ. ಆದ್ರೆ ಕೆಲವಷ್ಟು ಮಂದಿ ಏನ್ ತಿಳ್ಕೊಂಡಿದ್ರು ಅಂದ್ರೆ ಅವ್ರು ಮಾಡಿದ್ದು ತಪ್ಪು ಅಂತ ತಿಳ್ಕೊಂಡಿದ್ರು ಕೂಡ ಅದನ್ನ ಅಲ್ಲಿರ್ತಕ್ಕಂಥ ಜನರು ಲಘು ಸ್ವೀಕಾರನು ಕೂಡ ಮಾಡ್ತಾ ಇರ್ಲಿಲ್ಲ. ಅಂತ ಒಂದು ಕಾಲದಲ್ಲಿ ಇವರು ಇಡೀ ಜಗತ್ತಿನ ಒಂದು, ಇಡೀ ಭಾರತದ ಒಂದು ಬದಲಾವಣೆಗಳನ್ನ ಬಯಸ್ತಾ ಇದ್ರು. ಆವಾಗ ಆ ಒಂದು ವಾತಾವರಣ ಕೆಡುತ್ತೆ. ಯಾಕೆ ಅಂತಂದ್ರೆ ನೋಡಿ, ಅವ್ರು ಎಷ್ಟು ಬದಲಾವಣೆಗಳನ್ನ ಕೋರಿದ್ರು ಅಷ್ಟೇ ಕಷ್ಟಗಳು ಕೂಡ ಅವ್ರಿಗಾದವು ಅಂತ. ನೋಡಿ, ಅವ್ರು ಶಾಲೆಗೆ ಹೋಗ್ತಾ ಇರುವಾಗ ಒಂದು ಸೀರೆಯನ್ನ ಉಟ್ರೆ ಹೆಚ್ಚುವರಿಯಾಗಿ ಇನ್ನೊಂದು ಸೀರೆಯನ್ನ ತಮ್ಮ ಕೈ ಚೀಲದಲ್ಲಿ ಇಟ್ಕೊಂಡಿರ್ತಿದ್ರಂತೆ. ಯಾಕೆ ಅಂತಂದ್ರೆ ಅವರು ಹೋಗುವಾಗ, ಮನೆಯಿಂದ ಶಾಲೆಗೆ ಹೋಗ್ತಾ ಇರುವಾಗ ಅಲ್ಲಿ ಏನ್ ಜನಗಳಿರ್ತಾರಲ್ಲ, ಆ ಜನಗಳು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಅವ್ರ ಮೇಲೆ ಕಲ್ಲಾಗಿರ್ಬೋದು, ಮಣ್ಣಾಗಿರ್ಬೋದು, ಸಗಣಿ ಆಗಿರ್ಬೋದು, ಕೆಸರಾಗಿರ್ಬೋದು, ಮಸಿ ಆಗಿರ್ಬೋದು, ಎಲ್ಲವನ್ನ ಎರಚ್ತಾ ಇದ್ರಂತೆ. ಅವುಗಳನ್ನ ತಡ್ಕೊಂಡು ಕೂಡ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ, ಶಿಕ್ಷಕಿ ಅಂತ ಇವ್ರೇನ್ ತಗೊಳ್ತೀವೋ, ಸಮಾಜ ಶಿಕ್ಷೆಗೆ ಎಷ್ಟು ಲಕ್ಷಣಗಳಿರ್ಬೇಕೋ ಅವೆಲ್ಲ ಲಕ್ಷಣಗಳು ನಮ್ಮ